ಹಲೋ ಫ್ರೆಂಡ್ಸ್, ಇವಾಗ ತಮಿಳ್ನಾಡು ಸಕ್ಕರೆ ಪೊಂಗಲ್ ರೆಡಿ ಆಯ್ತು. ಅದ್ರ ಟೇಸ್ಟ್ ಹೆಂಗಿದೆ ಅಂತ ನಾನ್ ತಿಂದ್ಬಿಟ್ಟು ನಿಮಗೆ ಹೇಳ್ತೀನಿ. ಹ್ಮ್, ವಾವ್, ಟೇಸ್ಟ್ ಸಖತ್ತಾಗಿದೆ! ಇದನ್ನ ನಾನೇ ಮಾಡಿದ್ನಾ ಅಂತ ನನಗೇ ಡೌಟ್ ಆಗಿದೆ. ನಿಮಗೂ ಇದೇ ತರ ಟೇಸ್ಟ್ ಬರ್ಬೇಕಂದ್ರೆ ನಾನ್ ಹೇಳಿದಾಗೆ ನೀವು ಮಾಡಿ, ಆಯ್ತಾ? Bye friends. ಯಾರದು ಈ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು? ಹ್ಮ್ ಹ್ಮ್. ಹ? ಯಾರೀ ನೀವು?
ಹ್ಮ್
ಮಾಸ್ಕ್ ಎಲ್ಲ ಹಾಕೊಂಬಂದಿದ್ದೀರಾ?
ಹ್ಮ್ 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 ಭಯ ಪಡಬೇಡ, ನಿನ್ನ ನಾನೇನು ಮಾಡಲ್ಲ.
ಹ? ಹ? ಅಯ್ಯಯ್ಯೋ, ನನ್ನ ಏನು ಮಾಡ್ಬೇಡ್ಬೇಡಿ. ಹ?
ಇವತ್ತು ತಿನ್ನೋದಕ್ಕೆ ಸ್ಪೆಷಲಾಗಿ ಏನು ಮಾಡಿಟ್ಟಿದ್ಯಾ?
ಅ, ಸಕ್ಕರೆ ಪೊಂಗಲೇ ಮಾಡಿದ್ದೀನ್ರಿ.
ಏನು ಸಕ್ಕರೆ ಪೊಂಗಲ?
ಆ.
ಹಾಗಾದರೆ ನಾನು ತಿನ್ನೋದಕ್ಕೆ ಒಂದು ಕಪ್ ತೊಗೊಂಡ್ ಬಾ.
ಏನಂದ್ರಿ?
ಏನು ಏನು ನಾನು ಕನ್ನಡದಲ್ಲಿ ತಾನೇ ಮಾತಾಡ್ತಾ ಇರೋದು, ಅರ್ಥ ಆಗ್ತಾ ಇಲ್ವಾ?
ಆ?
ಅದೇನೋ ಮಾಡಿದ್ಯಾ ಅಂತ ಹೇಳಿದ್ರೆ ಅದನ್ನ ತೊಗೊಂಡ್ ಬಾ, ನಾನು ತಿನ್ನಬೇಕು.
ತಗೊಂಬರ್ತೀನಿ.
ಹ್ಞೂ ಹೋಗೋ.
ಆ. ಹ್ಮ್, ತಗೊಳ್ಳಿ ತಿನ್ನಿ.
ಹ್ಞೂ ಹ್ಞೂ
ಹೌದು, ಮಾಸ್ಕ್ ಹಾಕೊಂಡು ಹೇಗ್ರಿ ತಿಂತೀರಾ?
ಹಾಂ, ಹಿಂಗೆ ಹಿಡ್ಕೊಂಡು ಹಿಂಗೆ ತೆಗೆದ್ಬಿಟ್ಟು ಆಮೇಲೆ ಹಿಂಗೆ ತಿಂತೀನಿ.
ಹ್ಮ್.
ಹ್ಞೂ, ಸೂಪರ್ ಟೇಸ್ಟು.
<laughs>
ನಿನ್ನ ಗಂಡ ತುಂಬ ಅದೃಷ್ಟವಂತ.
ಯಾಕೆ?
ಈ ರೀತಿ ವೆರೈಟಿ ವೆರೈಟಿಯಾಗಿ ಅವ್ನಿಗೆ ಅಡುಗೆ ಮಾಡಿ ಆಗ್ತಾ ಇದೆಯಲ್ಲ, ಈ ರೀತಿ ಹೆಂಡ್ತಿ ಯಾರಿಗೆ ಸಿಗ್ತಾರೆ?
ಹ್ಮ್.
ಆದ್ರಿಂದಾನೇ ಅವನ ಅದೃಷ್ಟವಂತ ಅಂತ ಹೇಳ್ದೆ.
ಸರಿ ಸರಿ, ನೀವು ತಿನ್ನಿ.
ಹ್ಞೂ ಅಯ್ಯೋ, ನಿಜವಾಗ್ಲೂ ಈ ಪೊಂಗಲ್ ತುಂಬ ಟೇಸ್ಟಾಗಿತ್ತು.
Thank you.
ನಾನು ನಿನ್ನ ಸಬ್ಸ್ಕ್ರೈಬರ್ ಕಣ್ರಿ, ನಿಮ್ಮ ಫಾಲೋವರೇನೆ.
ಹ್ಮ್. ಏನಂದ್ರಿ? ಹಾ?
ಡೈಲಿ ನೀನು ಅಡುಗೆ ಮಾಡೋ ಆ ಊಟನೆಲ್ಲಾನು ವಿಡಿಯೋ ತೆಗೆದು ಹಾಕ್ತಿದ್ಯಲ್ಲ, ಅದನ್ನ ನಾನು ನೋಡ್ತೀನಿ.
ಹ್ಮ್. ಹೌದು.
ಅದು ನೋಡೋವಾಗೆಲ್ಲ ಯಾವಾಗ ಅದನ್ನ ತಿನ್ನೋದು ಆ ರೀತಿ ಅನಿಸ್ತಾ ಇರುತ್ತೆ. ನಾನು ನೇರವಾಗಿ ಬಂದು ಕೇಳಿದ್ರೆ ನೀನು ಕೊಡೋದಿಲ್ವಲ್ಲ, ಹೋಗೋ ಅಂತ ಹೇಳ್ಬಿಡ್ತೀಯ.
ಹ್ಮ್.
ಅದಕ್ಕೇನೆ ಈ ರೀತಿ ಕಳ್ಳನ್ ಥರ ಬಂದು ನೀನು ಊಟ ಅಂತ ತಿಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬಾಯ್.
ಅಯ್ಯೋ ದೇವ್ರೇ, ಹೆಂಗೆಲ್ಲ ಯೋಚ್ನೆ ಮಾಡ್ತಾ ಇದಾರೆ. ಹ್ಮ್. ಎಲ್ಲಿಂದ ಹೊರ್ಟ್ ಬರ್ತಾ ಇದಾರಂತನೇ ಗೊತ್ತಿಲ್ಲ.